ನಮಸ್ತೆ. ಹಲವಾರು ಜನ ನಮ್ಮ ಹತ್ರ ಗಂಡಸರ ಸಮಸ್ಯೆ ಇದೆ, ಮಕ್ಕಳಾಗ್ತಾ ಇಲ್ಲ, ಸ್ತಂಭನೆ ಇಲ್ಲ, ಹಲವಾರು ರೀತಿಯಿಂದ ಗಂಡಸರ ಸಮಸ್ಯೆಗೆ ನಮಗೆ ಫೋನ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಅಷ್ಟೊತ್ತು ಅಷ್ಟೂ ಜನಕ್ಕೆ ಫೋನಲ್ಲಿ ಮಾತಾಡೋಕೆ ನಮ್ಗೆ ಸಾಧ್ಯ ಆಗದಿರೋದಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ನಿಮ್ಗೆ ಏನು ಸಮಸ್ಯೆ ಇದೆ, ನಾವೇನು ಮದ್ದು ಕೊಡ್ತೀವಿ, ನೀವು ಹೆಂಗೆ ತಗೋಬೇಕು, ಅದ್ರ ಡೀಟೇಲ್ಸ್ ಎಲ್ಲ ಈ ವಿಡಿಯೋದಲ್ಲಿರುತ್ತೆ. ಮೊದಲಿಂದ ಕೊನೆ ತನಕ ಈ ವಿಡಿಯೋ ನೋಡಿ. ಮೊದಲನೇದಾಗಿ ಏನಂತಂದ್ರೆ, ಹಲವಾರು ಜನ ಸ್ಪರ್ಮ್ ಕೌಂಟ್ ಕಮ್ಮಿ ಇದೆ ಅಂತ ಹೇಳ್ತಾರೆ. ಸ್ಪರ್ಮ್ ನಾರ್ಮಲ್ ಆಗಿರೋರಿಗೆ ಈ ರೀತಿ ಮೊಟಲಿಟಿ ಕೌಂಟ್ಸ್ ಈ ರೀತಿ ಇರುತ್ತೆ, ಕಮ್ಮಿ ಲೋ ಇರೋರಿಗೆ ಸ್ಪರ್ಮ್ ಈ ರೀತಿ ಕಾಣಿಸುತ್ತೆ. ಏನಂತೀವಿ ನಾವು ಕನ್ನಡದಲ್ಲಿ ಶುಕ್ರ ಕಣಗಳು ಅಂತ ಹೇಳ್ತೀವಿ. ಈ ಕಣಗಳು ಕಮ್ಮಿ ಇರೋದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ನಲವತ್ತೊಂದು ಮೂಲಿಕೆಗಳು ಕೊಡ್ತಾ ಇದೀವಿ. ಎರಡು ಪ್ಯಾಕೆಟ್ ಕೊಡ್ತೀವಿ, ಬೆಳಗ್ಗೆ ಮತ್ತೆ ರಾತ್ರಿ ನಲವತ್ತೊಂದು ದಿನಕ್ಕೆ ಉಪಯೋಗ ಮಾಡೋದು ಕೊಡ್ತೀವಿ. ಮತ್ತೆ ಇನ್ನು ಕೆಲವರು ಏನ್ ಹೇಳ್ತಾರೆ ಅಂದ್ರೆ, ಹಲವಾರು ವರ್ಷ ಆಯ್ತು ಸ್ವಾಮಿ ನಮ್ಗೆ ಮದುವೆ ಆಗಿ, ಹಲವಾರು ಮಾತ್ರೆಗಳು ಎಲ್ಲ ಉಪಯೋಗ ಮಾಡಿದ್ವಿ, ನಮಗೆ ಅದರಿಂದ ಫಲಿತಾಂಶ ಬಂದಿಲ್ಲ ಅನ್ನೋರ್ಗೆ ಮತ್ತೇನ್ ಮಾಡಿದ್ವಿ ಅಂದ್ರೆ, ಅದೇ ರೀತಿ ನಲವತ್ತೊಂದು ಮೂಲಿಕೆಗಳಾಕಿ ಒಂದು ಲೇಹನೂ ಮಾಡಿದೀವಿ, ಅದನ್ನು ಕೊಡ್ತೀವಿ. ಯಾರಿಗೆ ಸ್ಪರ್ಮ್ ಕೌಂಟ್ ತುಂಬಾ ಕಮ್ಮಿ ಇದೆ, ಸುಮಾರು ವರ್ಷ ಆಯ್ತು ಮಕ್ಕಳಾಗಿಲ್ಲ ಅನ್ನೋರಿಗೆ. ಮತ್ತೆ
ಅಂದರೆ ರಿಪೋರ್ಟ್ಸ್ ನೋಡ್ಬಿಟ್ಟು ನೀವು ತಿಳಿಸ್ತೀರಾ ಗುರುಜಿ?
ಹೌದು, ರಿಪೋರ್ಟ್ಸ್ ಕಳ್ಸಿದ್ರೆ ನಾವು ರಿಪ್ಲೈ ಮಾಡ್ತೀವಿ, ಏನ್ ಕೊಡ್ಬೇಕು ಅಂತ ನಾವು ತಿಳಿಸ್ತೀವಿ. ಮತ್ತೆ ಎರಡನೇದು ಏನಂತಂದ್ರೆ, ಹಲವಾರು ಜನ ಗಂಡ್ಮಕ್ಳು ನಮ್ಮ ಕನ್ನಡದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಬೇಗನೆ ನಮ್ಗೆ ಔಟ್ ಆಗ್ಬಿಡ್ತಾ ಇದೆ ಸ್ವಾಮಿ ಅಂತಾರೆ, ಶೀಘ್ರ ಸ್ಖಲನ ಅಂತ ಹೇಳ್ತಾರೆ. ನಾವೇನಂತೀವಿ, ಶೀಘ್ರ ಸ್ಖಲನ ಅಂತೀವಿ. ಮತ್ತೆ ಈ ಶೀಘ್ರ ಸ್ಖಲನ ಸಮಸ್ಯೆ ಹಲವಾರು ಜನ ಫೋನ್ ಮಾಡೋದ್ರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಅದೇ ಹೇಳ್ತಾರೆ. ಅವ್ರಿಗೆ ಏನ್ ಕೊಡ್ತೀವಿ ಅಂದ್ರೆ, ನೋಡಿ ಇದೇ ರೀತಿ ಎರಡು ಪ್ಯಾಕೆಟ್ ಕೊಡ್ತೀವಿ ನಲವತ್ತೊಂದು ದಿನಕ್ಕೆ, ಬೆಳಗ್ಗೆ ಮತ್ತೆ ರಾತ್ರಿ ತಗೊಳ್ಳೋದಕ್ಕೆ. ಮತ್ತೆ ಇದ್ರ ಜೊತೆದಲ್ಲಿ ಸಂಪರ್ಕ ಮಾಡೋ ಸಮಯದಲ್ಲಿ ಇದನ್ನ ಉಪಯೋಗ ಮಾಡಕ್ಕೆ ಒಂದು ಚಿಕ್ಕ ಡಬ್ಬಿ ಕ್ರೀಮ್ ಕೊಡ್ತೀವಿ. ಮತ್ತೆ ಮೂರನೇದೇನಂತಂದ್ರೆ, ಹಲವಾರು ಜನ ಅದೇ ಶೀಘ್ರ ಸ್ಖಲನ ಸಮಸ್ಯೆನೆ, ಆದ್ರೆ ನಮ್ಗೆ ಮದುವೆ ಆಗಿಲ್ಲ ಸ್ವಾಮಿ ಅಂತ ಹೇಳ್ತಾರೆ. ಅವ್ರಿಗೆ ಏನ್ ಮಾಡ್ತೀವಿ ಅಂದ್ರೆ, ಫಸ್ಟ್ ತೋರ್ಸಿದ್ವಲ್ಲ ಅದೇ ರೀತಿ ಎರಡು ಚೂರ್ನ ಮತ್ತೆ ಒಂದು ಕಾಳು ಕೊಡ್ತೀವಿ ಮದುವೆ ಆಗದಿರೋವ್ರಿಗೆ. ಮತ್ತೆ ನಾಲ್ಕನೇದು, ಹಲವಾರು ಜನ ಕೇಳೋದೇನಂತಂದ್ರೆ, ಸ್ತಂಭನೆನೇ ಇಲ್ಲ ಸ್ವಾಮಿ, ನಮ್ಗೆ ಶುಗರ್ ಬಂದ್ಮೇಲೆ ಸ್ತಂಭನೆ ಆಗ್ತಾ ಇಲ್ಲ, ಬೇಗನೆ ಆಗ್ಬಿಡುತ್ತೆ, ಎಷ್ಟು ಔಷಧಿ ತಗೊಂಡ್ರು ವಾಸಿ ಆಗ್ತಾ ಇಲ್ಲ ಅನ್ನೋರಿಗೆ ಅದೇ ರೀತಿ ಏನ್ ಮಾಡ್ತೀವಿ ಅಂದ್ರೆ, ಎರಡು ರೀತಿ ಚೂರ್ಣ ಕೊಡ್ತೀವಿ ನಲವತ್ತೊಂದು ದಿನಕ್ಕೆ. ಮತ್ತೆ ಒಂದು ಕ್ರೀಮ್ ಕೊಡ್ತೀವಿ, ಮದುವೆ ಆದವ್ರಿಗೆ ಕ್ರೀಮ್ ಕೊಡ್ತೀವಿ, ಮದುವೆ ಆಗಿಲ್ಲ ಅಂದ್ರೆ ಈ ಸೀಡ್ಸ್ ಕೊಡ್ತೀವಿ. ಮತ್ತೆ ಸ್ತಂಭನೆ ಇಲ್ಲ ಜಾಸ್ತಿ ಸುಮಾರು ದಿವಸದಿಂದ ಕಷ್ಟ ಆಗ್ತಾ ಇದೆ ಅನ್ನೋರಿಗೆ ಲೇಪನೆ ಮಾಡ್ಕೊಳ್ಳೋಕೆ ಆಯಿಲೂ ಕೊಡ್ತೀವಿ. ಇನ್ನ ಎಲ್ಲ ಜಾಸ್ತಿ ಪ್ರಾಬ್ಲಮ್ ಇದೆ, ತುಂಬಾನೇ ಪ್ರಾಬ್ಲಮ್ ಇದೆ ಅನ್ನೋರಿಗೆ ಮತ್ತೆ ಮೆಸೇಜ್ ಅಲ್ಲಿ ತಿಳಿಸಿದ್ರೆ ಮತ್ತೆ ಅದೇ ತರ ಲೇಹ ಮಾಡಿದ್ವಿ ಅಂತ ಹೇಳಿದ್ವಲ್ಲ ಅದನ್ನು ಕೊಡ್ತೀವಿ. ಈ ರೀತಿ ನೀವೇನ್ ಸಮಸ್ಯೆ ಹೇಳ್ತೀರೋ ಅದಕ್ಕೆ ತಕ್ಕಂಗೆ ನಾವೇನ್ ಕೊಡ್ಬೇಕು ಕೊಡಬೇಕು ಅನ್ನೋದನ್ನ ನಮ್ಮ ಹುಡುಗರು ನಿಮ್ಗೆ ತಿಳಿಸ್ಕೊಡ್ತಾರೆ. ಮತ್ತೆ ಈ ಔಷಧಿ ಎಲ್ಲ ಕೊಟ್ಮೇಲೆ ಏನಾಗುತ್ತೆ ಅಂದ್ರೆ, ಮತ್ತೆ ಜನರಲ್ ಆಗಿ ಜನ ಕ್ವಶನ್ ಹಾಕೋದೇನಂದ್ರೆ, ಹಲವಾರು ಜನ ಸೈಡ್ ಎಫೆಕ್ಟ್ ಬರುತ್ತಾ ಸ್ವಾಮಿ ಅಂತ ಹಲವಾರು ಜನ ಕೇಳ್ತಾರೆ. ನಾವೇನ್ ತಿಳಿಸ್ತೀವಿ ಅಂದ್ರೆ, ಮೂಲಿಕೆಗಳಿಂದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಬರಲ್ಲ, ಅದು ನಂಬಿಕೆ ಇದ್ದವ್ರು ಮಾತ್ರ ತಗೋಬಹುದು. ಸೈಡ್ ಎಫೆಕ್ಟ್ ಬರುತ್ತಾ ಅಂತ ನಮ್ಮನ್ನು ಕ್ವಶನ್ ಕೇಳಿದಾಗ ಒಂದು ನಿಮ್ಗೆ ಸಿಕ್ಕೋ ಕ್ವಶನ್ ನಾನು ಹಾಕ್ತೀನಿ. ಈಗ ನಾನಂತೂ ವ್ಯಾಪ ಒಂದು ವ್ಯಾಪಾರ ಅನ್ಕೊಳ್ಳಿ, ನಾವು ಆ ರೀತಿ ಮಾಡ್ತಿಲ್ಲ, ಒಂದು ವೈದ್ಯ ಮಾಡ್ತಾ ಇದೀವಿ. ನಮ್ಮನ್ನು ಕ್ವಶನ್ ಮಾಡಿದಾಗ ಏನಂತೀವಿ ಅಂದ್ರೆ, ಅದು ಆಗೋದನು ಆಗಲ್ಲ ರೀ ಅಂತಾನೆ ಹೇಳ್ತಾರೆ. ನಾವೇನ್ ಹೇಳ್ತೀವಿ ಅಂದ್ರೆ, ಪ್ರಕೃತಿ ನಂಬಿ, ಪ್ರಕೃತಿಯಿಂದಾನೇ ನಮ್ಗೆಲ್ಲ ಅನುಕೂಲ ಆಗೋದು, ಪ್ರಕೃತಿಯಿಂದಾನೇ ನಾವು ಜೀವನ ಮಾಡೋದು. ಅದು ನಂಬಿಕೆ ಇದ್ದವ್ರು ಮಾತ್ರ ತಗೊಳ್ಳಿ. ಸೈಡ್ ಎಫೆಕ್ಟ್ ಬರುತ್ತಾ ಅಂತ ಮತ್ತೆ ನಮ್ಗೆ ಕ್ವಶನ್ ಮಾಡಿ ನೀವು ಮೆಸೇಜ್ ಮಾಡಿದ್ರು ಆಗ್ಲಿ, ಫೋನ್ ಮಾಡಿದ್ರು ಆಗ್ಲಿ, ನಾವು ಯಾವುದೇ ಕಾರಣಕ್ಕೂ ಅದಕ್ಕೆ ನಿಮ್ಗೆ ಉತ್ತರ ಕೊಡೋಕೆ ಇಷ್ಟಪಡಲ್ಲ.
ಪ್ರಕೃತಿ ಮೂಲಿಕೆಗಳಿಂದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಬರಲ್ಲ ಅಂತ ತಿಳಿಸ್ತಾರೆ.
ಬರಲ್ಲ, ಪ್ರಕೃತಿಯಿಂದನೇ ನಮ್ಮ ಜೀವನ. ಸರ್ವೇ ಸಾಧಾರಣವಾಗಿ ಎಲ್ಲರೂ ಕೇಳೋ ಪ್ರಶ್ನೆ ಏನಂದ್ರೆ, ಎಷ್ಟು ದಿನ ತಗೋಬೇಕು ಸ್ವಾಮಿ ಅಂತ ಕೇಳ್ತಾರೆ. ನಾವೇನ್ ಹೇಳ್ತೀವಿ ಅಂದ್ರೆ, ಯಾವುದೇ ವೈದ್ಯರಾಗ್ಲಿ, ಯಾವುದೇ ಸಂಸ್ಥೆ ಆಗ್ಲಿ, ಯಾವುದೇ ಕಂಪನಿ ಆಗ್ಲಿ, ಯಾವುದೇ ಸಮಸ್ಯೆಗಾಗ್ಲಿ ಇಂತೆಷ್ಟೇ ದಿನ ತಗೋಬೇಕು, ಇಷ್ಟು ದಿನದಲ್ಲಿ ವಾಸಿ ಆಗತ್ತೆ ಅಂತ ಹೇಳಿ ಯಾರು ಹೇಳಂಗೆ ಇಲ್ಲ, ಕಾನೂನಲ್ಲೇ ಇದೆ ಅದು. ನಾವೇನ್ ಹೇಳ್ತೀವಿ ಅಂದ್ರೆ, ಹಲವಾರು ಜನ ಕೊಟ್ಟಿರೋ ಅನುಭವದ ಮೇಲೆ ಏನ್ ಹೇಳ್ತಾ ಇದೀವಿ ಅಂದ್ರೆ, ಅವರವರ ದೇಹ ಪ್ರಕೃತಿ ತಕ್ಕಂಗೆ ಒಬ್ರಿಗೆ ಒಂದು ಕೋರ್ಸಲ್ಲಿ ಅರ್ಧ ರಿಸಲ್ಟ್ ಬರುತ್ತೆ, ಒಬ್ರು ಎರಡು ಕೋರ್ಸಲ್ಲಿ ರಿಸಲ್ಟ್ ಬರುತ್ತೆ, ಒಬ್ರಿಗೆ ಮೂರ್ನಾಲ್ಕು ಕೋರ್ಸು ಆಗತ್ತೆ. ಅವರವರ ದೇಹ ಪ್ರಕೃತಿ ತಕ್ಕಂಗೆ ಮದ್ದು ಕೆಲಸ ಮಾಡುತ್ತೆ. ಯಾವುದೇ ಆದ್ರೂ ಅಷ್ಟೇ, ಜ್ವರ ಬಂದ್ರು ಅಷ್ಟೇ, ಒಂದ್ ಮಾತ್ರೆ ಕೊಡ್ತಾರೆ, ಕಮ್ಮಿ ಆಗತ್ತೆ. ಮತ್ತೆ ಕಮ್ಮಿ ಆಗಿಲ್ಲ ಅಂದ್ರೆ ಮತ್ತೆ ಹೋದ್ರೆ ಇಂಜೆಕ್ಷನ್ ಕೊಡ್ತಾರೆ, ಮತ್ತೆ ಹೋದ್ರೆ ಡಯ ಆಂಟಿಬಯೋಟಿಕ್ ಕೊಡ್ತಾರೆ. ಅದೇ ರೀತಿ ಇರುತ್ತೆ. ಇದೇನಾಗತ್ತೆ ಅಂದ್ರೆ ಕೋರ್ಸ್ ಕೋರ್ಸ್ ಚೇಂಜ್ ಆಗುತ್ತೆ. ನೀವು ಒಂದು ಕೋರ್ಸ್ ಉಪಯೋಗ ಮಾಡಿ, ಗುರುಗಳೇ ನಮ್ಗೆ ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಆಗಿದೆ, ಐವತ್ತು ಪರ್ಸೆಂಟ್ ಕಮ್ಮಿ ಆಗಿದೆ ಅಂದ್ರೆ, ಎರಡನೇದು ಏನ್ ಮೂಲಿಕೆ ಕೊಟ್ರೆ ನಿಮ್ಗೆ ಸರಿ ಹೋಗುತ್ತೆ ಅಂತ ಹೇಳಿ ನಾವು ಕೊಡ್ತೀವಿ.
ಅಂದರೆ ಒಂದು ಕೋರ್ಸ್ ಅಂದರೆ ಎಷ್ಟು ದಿನ ಗುರುಜಿ?
ನಲವತ್ತೊಂದು ದಿನ ಒಂದು ಕೋರ್ಸ್. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಈ ರೀತಿ ಮೆಸೇಜ್ ಮಾಡ್ತಾರೆ. ನಮ್ಮ ವಿಡಿಯೋನ ಫೋಟೋ ಸ್ಕ್ರೀನ್ ಶಾಟ್ ತೆಗೆದು ನಮಗೆ ಕಳಿಸಿ ನಿಜಾನಾ ಅಂತ ವಾಟ್ಸಪ್ ಮಾಡಿದ್ದಾರೆ. ಇಂಥವ್ರಿಗೆ ನಿಜಾನ ಸುಳ್ಳು ಅನ್ನೋದು ನಾವು ಉತ್ತರ ಕೊಡ್ಬೇಕನ್ನೋ ಅವಶ್ಯಕತೆನೇ ನಮ್ಗಿಲ್ಲ. ಅಂಥವ್ರು ಮೆಸೇಜೇ ಮಾಡಬೇಡಿ. ಮತ್ತೆ ಇನ್ನೊಂದು ಮೆಸೇಜ್ ನೋಡಿ, ಅವಾಗ ಜಲ್ದಿ ಔಟ್ ಆಗುತ್ತೆ ಅಂತ ಕೇಳಿದ್ದಾರೆ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ, ಇಪ್ಪತ್ತೈದು ವರ್ಷದವರು ತಗೊಂತಾರೆ, ಅರವತ್ತೈದು ವರ್ಷದವರು ತಗೊಂತಾರೆ. ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ. ವಯಸ್ಸೆಷ್ಟು, ಬಿ ಪಿ ಇದೆಯಾ, ಶುಗರ್ ಇದೆಯಾ, ಥೈರಾಯ್ಡ್ ಇದೆಯಾ, ಏನಿಲ್ಲ, ವಯಸ್ಸು ಗೀಸು ಏನಿಲ್ಲ, ಅವಾಗ ಬೇಗ ಔಟ್ ಆಗತ್ತೆ. ಈ ತರ ಪ್ರಶ್ನೆಗಳು ಹಲವಾರು ಜನ ಕೇಳ್ತಾ ಇರ್ತಾರೆ. ಮತ್ತೆ ನೆಕ್ಸ್ಟ್ ಬನ್ನಿ. ಮತ್ತೆ ಇನ್ನೊಂದು ಏನ್ ಮಾಡ್ತಾರೆ ಅಂದ್ರೆ, ನೋಡಿ ನಮ್ಮ ವಿಡಿಯೋ ನಮ್ಗೆ ಶೇರ್ ಮಾಡಿದ್ದಾರೆ, ಇದ್ರ ಕೆಳಗೆ ಏನಿಲ್ಲ, ಸುಮ್ಮನೆ ಆಗ್ಬಿಟ್ರು. ಇದಕ್ಕೇನು ಉತ್ತರ ಕೊಡ್ಬೇಕು ನಾವು? ನೆಕ್ಸ್ಟ್ ಬನ್ನಿ. ಮೆಡಿಸಿನ್ಗೆ ಅಮೌಂಟ್ ಎಷ್ಟಾಗುತ್ತೆ ಅಂತ ಕಳಿಸಿದ್ದಾರೆ. ಯಾವ ಸಮಸ್ಯೆ, ಇಂಥ ಸಮಸ್ಯೆ ಇದೆ, ನನ್ನ ವಯಸ್ಸು ಇಷ್ಟು ಅಂತ ತಿಳಿಸಿದ್ರೆ ತಾನೇ ನಾವು ತಿಳ್ಸಕ್ಕಾಗತ್ತೆ. ನೆಕ್ಸ್ಟ್ ಬನ್ನಿ. ಮತ್ತೆ ಈ ರೀತಿನೂ ಕೇಳ್ತಾರೆ, ಗುರುಗಳೇ ಈ ಔಷಧಿಯನ್ನ ಎಷ್ಟು ತಿಂಗಳ ಕಾಲ ತಗೋಬೇಕು? ಇದಕ್ಕೆ ನಾವೇನ್ ಹೇಳ್ತೀವಿ ಅಂದ್ರೆ, ಒಂದು ಹಾಸ್ಪಿಟ್ಲ್ಗೆ ಹೋಗ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ, ಜ್ವರ ಅಂತ ಹೋಗ್ತೀವಿ. ಅವ್ರೇನ್ ಮಾಡ್ತಾರೆ, ಒಂದ್ ಎರಡು ಮಾತ್ರೆ ಬರೀತಾರೆ ಫಸ್ಟ್.
ಬರ್ತೀವಿ, ತಗೊಂಡು ಮಾತ್ರೆ ತಗೊಂಡು ಸೀದಾ ಬರ್ತೀವಿ. ಅವರು ಪ್ರಶ್ನೆ ಮಾಡ್ತೀವ ನಾವು, ಹೌದು ಸ್ವಾಮಿ ಈ ಮಾತ್ರೆ ಎಲ್ಲ ಆಗೋಗ್ಬಿಡುತ್ತಾ, ಇದು ಎಷ್ಟು ಎಷ್ಟು ಟ್ಯಾಬ್ಲೆಟ್ ತಗೋಬೇಕು, ಎಷ್ಟು ತಿಂಗಳು ತಗೋಬೇಕು, ಎಷ್ಟು ದಿನ ತಗೋಬೇಕು, ನಿಜವಾಗ್ಲೂ ವಾಸಿ ಆಗತ್ತಾ ಅಂತ ಎಲ್ಲನ ಡಾಕ್ಟರ್ನ ಪ್ರಶ್ನೆ ಮಾಡ್ತೀವ. ಮತ್ತೆ ಇದು ಏನ್ ಹೇಳ್ತಾ ಇದಾರೆ ಅಂದ್ರೆ, ಈ ತರ ವಿಡಿಯೋ ಕಳ್ಸಿದ್ರು ನಾವು ಮಾಡಿದ್ವಿ ಅಂದ್ರೆ ನಮ್ಗೆ ಯಾಕೆ ಕಳಿಸ್ತೀರಾ ಆ ಪ್ರಶ್ನೆನ, ಆ ವಿಡಿಯೋ ನಮ್ಗೆ ಯಾಕೆ ಕಳ್ಸಿದಿರಾ, ನಮ್ಗೇನ್ ಕೆಲಸ ಇಲ್ವಾ ಅಂತಾನು ಪ್ರಶ್ನೆ ಮಾಡ್ತಾರೆ. ನೀವು ಕೇಳಿಲ್ವಲ್ಲ, ನಿಮ್ಗೆ ಆ ಸಂದೇಹ ಇಲ್ವಲ್ಲ, ಅದು ನಿಮ್ಗೆ ವರ್ತಿಸಲ್ಲ. ಅದೇ ರೀತಿ ಸಂದೇಹ ಇದ್ದು ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೂ ಮಾತ್ರ ಈ ವಿಡಿಯೋ ವರ್ತಿಸತ್ತೆ. ಮತ್ತೆ ಮೇಲ್ಗಡೆ ಈ ಕ್ವಶನ್ ಕೇಳಿದ್ರು, ಕೆಳಗಡೆ ಎಷ್ಟು ತಿಂಗಳ ಕಾಲ ಅಂದಿದ್ದಕ್ಕೆ ನಮ್ಮ ಹುಡುಗರು ಮೆಸೇಜ್ ರಿಪ್ಲೈ ಮಾಡೋರೆ. ಮತ್ತೆ ಏನ್ ಪ್ರಶ್ನೆ ಮಾಡೋರು ಅಂದ್ರೆ, ಗುರುಗಳೇ ಪ್ರಶ್ನೆಯನ್ನು ತಪ್ಪಾಗಿ ತಿಳಿಬೇಡಿ, ನಿಮ್ ಜೊತೆ ಮಾತಾಡಲು ಐದು ನಿಮಿಷ ಕಾಲಾವಕಾಶ ಕೊಡಿ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಿರುತ್ತೆ, ಆನ್ಲೈನ್ ಅಲ್ಲಿ ನಮ್ಮ ನಂಬರ್ ಇರೋದ್ರಿಂದ ಒಂದು ಫೋನ್ ಕಟ್ ಮಾಡೋಷ್ಟ್ರೊಳಗೆ ಐದಾರು ಫೋನ್ ಬಂದಿರುತ್ತೆ. ಹಂಗಂದ್ರೆ ನೀವೇನ್ ಅನ್ಕೊಂತೀರಂದ್ರೆ, ಈಗ ನಿಮ್ಮ ಹತ್ತು ಬಾರಿ ಮಾಡ್ತೀರಾ, ಒಬ್ಬರ ಹತ್ರ ಐದು ನಿಮಿಷ ಸಮಯ ಅಲ್ಲ, ಎರಡು ನಿಮಿಷ ಸಮಯ ತಗೊಂಡ್ರು ನಾವು ಒಂದು ಐನೂರು ಜನದ ಹತ್ರನೂ ಮಾತಾಡಕ್ಕಾಗಲ್ಲ. ಅದಕ್ಕೋಸ್ಕರನೇ ಈ ತರ ವಿಡಿಯೋಗಳು ಮಾಡಿ ನಿಮ್ಗೆ ವಾಟ್ಸಪ್ ಅಲ್ಲೇ ಮೆಸೇಜ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಿರೋದು. ಆ ರೀತಿ ಉಲ್ಟಾ ಕ್ವಶನ್ ಕೇಳೋರು ಇದ್ದಾರೆ, ಮತ್ತೆ ಈ ರೀತಿ ಉತ್ತರ ಕೊಟ್ಟವರು ಇದ್ದಾರೆ. ನೋಡಿ, ಯಾರೋ ಒಬ್ರು, ಗುರುಗಳೇ ನಮಸ್ತೆ, ನನ್ನ ಹೆಸರು ಬಸವರಾಜು, ನಾನು ಧಾರವಾಡದಿಂದ ಮೆಸೇಜ್ ಮಾಡ್ತಿದ್ದೀನಿ. ನನ್ನ ದೋಸ್ತ ನಿಮ್ಮ ಹತ್ರ ಈ ಸಮಸ್ಯೆಗೆ ಔಷಧಿ ಪಡೆದಿದ್ದಾನಂತೆ, ಅವನಿಗೆ ಈಗ ಚಾಲು ಆಗಿದೆ. ನನ್ನ ವಯಸ್ಸು ನಲವತ್ತಾರು, ನನ್ನ ನನಗೆ ಶೀಘ್ರಸ್ಖಲನ ಸಮಸ್ಯೆ ಇದೆ, ದಯವಿಟ್ಟು ನನಗೆ ಔಷಧಿ ಕೊಡಿ ಅಂತ. ಅಂದ್ರೆ ಏನು, ಅವ್ರ ಫ್ರೆಂಡ್ ಯಾರೋ ತಗೊಂಡಿದ್ದಾರಂತೆ, ಅವ್ರಿಗೂ ಒಳ್ಳೇದಾಗಿದೆ, ನಿಮ್ಮ ನನಗೂ ಸಮಸ್ಯೆ ಇದೆ, ನಮಗ್ ಕೊಡಿ ಅಂತ ಈ ರೀತಿ ರೆಫರ್ ಮಾಡೋರು ಇದ್ದಾರೆ. ಒಳ್ಳೆಯವರು ಎಲ್ಲರೂ ಕೆಟ್ಟವರು ಅಂತ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಫಸ್ಟುನು ಯಾರು ಕೆಟ್ಟವರು ಅಂತ ನಾವು ಹೇಳಕ್ ಹೋಗಲ್ಲ, ಎಲ್ಲರೂ ಒಳ್ಳೆಯವರೇ. ಪ್ರಶ್ನೆ ಸಂದೇಹ ಡೌಟು ಇದ್ದವ್ರು ಯಾವುದೇ ಕಾರಣಕ್ಕೂ ನಮ್ಗೆ ಮೆಸೇಜ್ ಮಾಡಬೇಡಿ, ನಮಗೆ ಫೋನು ಮಾಡಬೇಡಿ ಅನ್ನೋ ಉದ್ದೇಶಕ್ಕೆ ಮಾತ್ರ ಈ ವಿಡಿಯೋ ಕಳ್ಸಿರೋದು. ಈ ವಿಡಿಯೋ ಲಾಸ್ಟ್ ವರೆಗೂ ನೋಡಿದ ಮೇಲೆ ನಿಮಗೆ ನಂಬಿಕೆ ಇದ್ರೆ, ಬೇಕು ಅಂದ್ರೆ, ಅವಶ್ಯಕತೆ ಇದ್ರೆ, ಸಂದೇಹ ಇಲ್ಲ ಅಂದ್ರೆ, ಸೈಡ್ ಎಫೆಕ್ಟ್ ಬರುತ್ತಾ ಅನ್ನೋ ಪ್ರಶ್ನೆ ಇಲ್ಲ ಅಂದ್ರೆ ಯಾರು ಬೇಕಾದ್ರೂ ತಗೋಬಹುದು. ಮತ್ತೆ ಇನ್ನೊಂದು ಏನಂತಂದ್ರೆ, ಹಲವಾರು ಜನ ಏನ್ ಹೇಳ್ತಿದಾರೆ ಅಂದ್ರೆ, ಗುರುಗಳೇ ನೀವು ಅಲ್ಲೆಲ್ಲ ಇದ್ದೀರ ಅಂತೀರಾ, ದೂರ ಇದ್ದೀರ ಅಂತೀರಾ, ನಾವು ಬರೋಕ್ಕಾಗಲ್ಲ, ನಮ್ಗೆ ಸಿ ಒ ಡಿ ಕೊಡಿ ಅಂತ ಕೇಳ್ತಾರೆ. ನಾವು ಸಿ ಒ ಡಿ ಕೊಡ್ತಾ ಇದ್ವಿ. ಅದ್ರಲ್ಲಿ ನಮ್ಗೇನ್ ಸಮಸ್ಯೆ ಆಯ್ತಂದ್ರೆ, ಬುಕ್ ಮಾಡ್ಬಿಟ್ಟು ಫೋನ್ ನಂಬರ್ ಬ್ಲಾಕ್ ಮಾಡ್ಬಿಡೋದು, ಸ್ವಿಚ್ ಆಫ್ ಮಾಡ್ಬಿಡೋದು, ಆ ರೀತಿ ಎಲ್ಲ ಮಾಡಿ ನಮ್ಗೆ ಟಾರ್ಚರ್ ಕೊಟ್ಟಿದ್ದಾರೆ. ನಾವು ತೊಂಬತ್ತು ಪರ್ಸೆಂಟ್ ಏನ್ ಹೇಳ್ತೀವಿ, ನಮ್ಮ ಹತ್ರನೇ ಬಂದು ತಗೊಂಡೋಗಿ ಅಂತೀವಿ. ಯಾಕಂದ್ರೆ ನಂಬಿಕೆ ಇರಲ್ಲ, ನಿಮ್ಮ ನಂಬಿ ಅಂತಾನೂ ನಾವ್ ಹೇಳಲ್ಲ, ನಂಬೇಡ ಅಂತ ನಾವ್ ಹೇಳಲ್ಲ. ಸಿ ಒ ಡಿ ಬೇಕೇ ಬೇಕು, ನಮ್ಗೆ ಅನುಕೂಲ ಇಲ್ಲ, ಅನಾನುಕೂಲ ಇದೆ, ಕಳಿಸಿ ಅಂತಂದ್ರೆ ನಾವೇನ್ ಹೇಳ್ತೀವಿ ಅಂದ್ರೆ ಒಂದ್ ಸಾವಿರ ರೂಪಾಯಿ ಅಡ್ವಾನ್ಸ್ ಕಳಿಸಿ. ರೀಸನ್ ಏನಂತಂದ್ರೆ, ನಿಮ್ಮ ಕೊರಿಯರ್ ಹೋಗಿದ್ ಎಲ್ಲರೂ ನೀವು ತಪ್ಪಾಗಿ ತಿಳ್ಕೊಬೇಡಿ, ಎಲ್ಲರೂ ಹಂಗೆ ಅಂತಲ್ಲ, ಆ ರೀತಿ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೇನ್ ಹೇಳ್ತೀವಿ, ಸಾವಿರ ರೂಪಾಯಿ ಅಡ್ವಾನ್ಸ್ ಕಳಿಸಿ, ನಿಮ್ಮ ಅಡ್ರೆಸ್ ಕಳಿಸಿ, ನಿಮ್ ಸಮಸ್ಯೆ ತಿಳಿಸಿ, ನಿಮ್ಗೆ ಕಳಿಸ್ಕೊಡ್ತೀವಿ. ಮತ್ತೆ ಇನ್ನೊಂದು ಡೌಟ್ ಬಂತು, ಈ ಸಾವಿರ ರೂಪಾಯಿ ಕಳ್ಸಿದ ಮೇಲೆ ಸಾವಿರ ರೂಪಾಯಿ ಅಂತ ಹೇಳಿದ್ರಲ್ಲ ಸ್ವಾಮಿ ನೀವು ವಿಡಿಯೋದಲ್ಲಿ ಅಂತಾನು ಪ್ರಶ್ನೆ ಮಾಡ್ತಾರೆ.
ನಿಮ್ಮ ಸಮಸ್ಯೆಗೆ ಹಲವಾರು ತೋರಿಸಿದೀವಿ. ನಿಮ್ಮ ಸಮಸ್ಯೆಗೆ ತಕ್ಕಂಗೆ ನಾವು ರೇಟ್ ಹೇಳ್ತೀವಿ. ಅದರಲ್ಲಿ ನೀವು ಕಳ್ಸಿರೋ ಸಾವಿರ ರೂಪಾಯಿ ಅಡ್ವಾನ್ಸ್ ಮೈನಸ್ ಮಾಡ್ತೀವಿ. ಅದರಲ್ಲಿ ಸಿ ಒ ಡಿ ಚಾರ್ಜಸ್ ಏನಿರುತ್ತೋ ಅದನ್ನು ಮೈನಸ್ ಮಾಡಿಕೊಂಡು ಉಳ್ದಿದ್ದು ನೀವು ಎಷ್ಟು ಕಟ್ಟಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀವಿ. ಅಲ್ಲಿ ನಿಮ್ಮ ಹತ್ರ ಬಂದ್ಮೇಲೆ ನೀವು ಡೆಲಿವರಿ ಆದ್ಮೇಲೆ ಅಮೌಂಟ್ ಕೊಟ್ಟು ಬಿಡಿಸ್ಕೋಬೋದು. ಅಥವಾ ನಾವು ನೂರಕ್ಕೆ ನೂರು ಭಾಗ ಏನು ಹೇಳ್ತೀವಿ ಅಂದ್ರೆ ಡೈರೆಕ್ಟಾಗ ಬನ್ನಿ, ಮಾತಾಡಿ ತಗೊಂಡೋಗಿ ಅಂತಾನೆ ಹೇಳ್ತೀವಿ. ಅದು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಉಪಯೋಗ ಮಾಡ್ಕೋಬಹುದು.